ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಬೆವರಿಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಗೋಜನೂರು ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಮಂಜುನಾಥ್ ಚಲವಾದಿ ಅವಿರೋಧ ಆಯ್ಕೆ ಹೌದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೋಜನೂರು ಗ್ರಾಮ ಪಂಚಾಯಿತಿ ಸದಸ್ಯರ ಒಪ್ಪಂದದ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ನಿಲುವ ಹನುಮಂತಪ್ಪ ಮಾದರ್ ಅವರು ರಾಜೀನಾಮೆ ನೀಡಿದರು ಇದರಿಂದ ಗೋಜನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಘೋಷಣೆ ಆಗಿತ್ತು ಚುನಾವಣಾ ಅಧಿಕಾರಿಯಾಗಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್ ಅವರು ಚುನಾವಣಾ ಪ್ರಕ್ರಿಯೆ ನಡೆಸಿದರು ಆದರೆ ಯಾವುದೇ ಚುನಾವಣೆ ನಡೆಯದೆ ಎಲ್ಲಾ ಸದಸ್ಯರು ಸೇರಿ ಮಂಜುನಾಥ್ ಚಲವಾದಿ ಅವರನ್ನ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು ನೂತನವಾಗಿ ಅಧ್ಯಕ್ಷರಾದ ಮಂಜುನಾಥ್ ಚಲ್ವಾದಿ ಅವರನ್ನ ಪಂಚಾಯಿತಿಯ ಉಪಾಧ್ಯಕ್ಷ ಅಧ್ಯಕ್ಷರಾದ ಗೌಡ ಪಾಟೀಲ್ ಅವರು ಹೂಮಾಲೆ ಹಾಕಿ ಸ್ವಾಗತಿಸಿದರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ್ ಅವರು ಮಾತನಾಡಿ ಎಲ್ಲ ಸದಸ್ಯರು ನನ್ನ ಮೇಲೆ ಅಭಿಮಾನ ಇಟ್ಟು ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ ನಿಮಗೆಲ್ಲ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ನಿಮ್ಮೆಲ್ಲರ ಸಹಕಾರದೊಂದಿಗೆ ಪಂಚಾಯಿತಿಯ ಎಲ್ಲ ಗ್ರಾಮಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಶ್ರಮಿಸುತ್ತೇನೆ ಎಂದರು ಈ ಸಮಯದಲ್ಲಿ ಪಂಚಾಯಿತಿಯ ಸದಸ್ಯರಾದ ಗಂಗಾಧರ್ ಕರಿನಿಂಗಣ್ಣನವರ್ ಮಾಂತಪ್ಪ ಹರಿಜನ್ ನೀಲವ್ವ ಪಾಟೀಲ್ ಗೀತಾಪುರ ದ್ಯಾಮವ್ವ ಮೆನ್ಸಿನ್ಕಾಯಿ ಫಾತಿಮಾ ಮುಲ್ಲಾನವರ್ ಸುಶೀಲವ್ವ್ವ ತಳವಾರ್ ಪುಟ್ಟವ್ವ ಲಮಾನಿ ಹಾಗೂ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಮಲ್ಲೂರ್ ಬೀಡಿ ಡಿ ಸೇರಿದಂತೆ ಎಲ್ಲ ಊರಿನ ಹಿರಿಯ ನಾಗರಿಕರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು అభివృద్ధి జీవితం ఎలా ప్రదర్శన మి సో ఈే పంచాయతీ సకల కార్యక్రమం అభివృద్ధి జిల్లా విశ్వసూ మొంది మట్టి పోయి అన్నది నమ్మ తాలూకా ఆశయ సో అధ్యక్ష ఎలా కూడా విశ్వాస క్గండి సో యావదే భిన్నపత్ర బల సో తమ అవధినా తాము పూర్ణగొస్తే ఆశ భావించ ஏனென்றும் முடிந்த தினம் ஒழையதாக ஒழைய காரணம் ஊருக்கு என்ன சேரில் அவருக்கு நான்